ನಾನು ಪ್ರತಾಪ್ ಸಿಂಹ ಕನ್ನಡದಲ್ಲಿ ಬಹಳ ಜನ ನಟರು ದೊಡ್ಡ ಸ್ಟಾರ್ಗಳಾಗಿ ಹೊರಹೊಮ್ಮಿದ್ದಾರೆ ಆದರೆ ಕಲ್ಟ್ ಫಾಲೋಯಿಂಗ್ ಯಾರಿಗಾರು ಇದೆ ಅಂತ ಹೇಳಿದರೆ ಅದು ದರ್ಶನ್ ಓನ್ ಆ್ಯಂಡ್ ಓನ್ಲಿ ದರ್ಶನ್ ಅವರಿಗೆ ಮಾತ್ರನೇ ಆ ಥರ ಕಲ್ಟ್ ಫಾಲೋಯಿಂಗು ಭಯಂಕರ ಹುಚ್ಚು ಅಭಿಮಾನ ಇರುವಂತಹ ಫ್ಯಾನ್ಸು ದರ್ಶನ್ ಅವರಿಗೆ ಅಂಥದ್ದು ಅವರ ಮೆಜೆಸ್ಟಿಕ್ಕು ಕರಿಯ ಆ ಕಾಲದಲ್ಲ ಆ ಕಾಲದಿಂದಲೂ ಕೂಡ ಅವರ ಎಲ್ಲ ಸಿನಿಮಾಗಳನ್ನು ನೋಡ್ಕೊಂಡು ಬಂದಿದ್ದೀನಿ ಅವರ ಕೆಂಚಾಲೋ ಮಂಚಾಲೋ ಆ ಟೈಮ್ ಒಳಗಡೆ ರೇಜ್ ಆಗಿತ್ತು ನಮ್ಮ ಎಲ್ಲ ಫಾರ್ಮಾಲ್ಟಿವ್ ಡೇಸಲ್ಲಿ ಹಾಗಾಗಿ ದರ್ಶನ್ ಅವರ ಅಭಿಮಾನಿಗಳಲ್ಲಿ ನಾನು ಒಬ್ಬ ನಮ್ಮ ಕನ್ನಡದಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಇದ್ದು ಕನ್ನಡದ ಬೆಳವಣಿಗೆಗೆ ನಮ್ಮ ಚಿತ್ರರಂಗದ ಬೆಳ ಬೆಳವಣಿಗೆಗೆ ದೊಡ್ಡ ಕಾಂಟ್ರಿಬ್ಯೂಷನ್ ಮಾಡಿರುವಂಥವ್ರು ಅವರ ದಿ ಡವಿಲ್ ಸಿನಿಮಾ ಡಿಸೆಂಬರ್ ಹನ್ನೊಂದನೇ ತಾರೀಕು ಅಭಿಮಾನಿಗಳ ಒತ್ತಾಯದ ಮೇರೆಗೆ ಪ್ರದರ್ಶನವನ್ನು ಕಾಣ್ತಾ ಇದೆ ಅದು ಹನ್ನೆರಡನೇ ತಾರೀಕು ರಿಲೀಸ್ ಆಗಬೇಕಿತ್ತು ಅಭಿಮಾನಿಗಳ ಒತ್ತಾಯದ ಕಾರಣಕ್ಕೋಸ್ಕರವಾಗಿ ಹನ್ನೊಂದನೇ ತಾರೀಕು ಗುರುವಾರನೇ ಪ್ರದರ್ಶನವನ್ನು ಕಾಣ್ತಾ ಇದೆ ಅವರೆಲ್ಲ ಫ್ಯಾನ್ಸ್ಗಳ ಪ್ರೀತಿ ಕರ್ನಾಟಕ ಜನರ ಪ್ರೀತಿ ಈ ಸಿನಿಮಾವನ್ನು ಗೆಲ್ಲಿಸ್ಲಿ ಅಂತ ಹೇಳಿ ನಾನು ಹಾರೈಸ್ತೀನಿ ಹಾಗೂ ತಾಯಿ ಚಾಮುಂಡೇಶ್ವರಿಯ ಕೃಪೆ ಅವರಿಗೆ ಸಿಗಲಿ ಈ ಈ ಸಿನಿಮಾ ಅದ್ಭುತವಾದಂಥ ಯಶಸ್ಸನ್ನು ಕಾಣಲಿ ಹೇಳಿ ಪ್ರಾರ್ಥಿಸ್ತೀನಿ ಎಲ್ಲ ನಾನು ಪ್ರತಾಪ್ ಸಿಂಹ ಕನ್ನಡದಲ್ಲಿ ಬಹಳ ಜನ ನಟರು ದೊಡ್ಡ ಸ್ಟಾರ್ಗಳಾಗಿ ಹೊರಹೊಮ್ಮಿದ್ದಾರೆ ಆದರೆ ಕಲ್ಟ್ ಫಾಲೋಯಿಂಗ್ ಯಾರಿಗಾರು ಇದೆ ಅಂತ ಹೇಳಿದರೆ ಅದು ದರ್ಶನ್ ಓನ್ ಆ್ಯಂಡ್ ಓನ್ಲಿ ದರ್ಶನ್ ಅವರಿಗೆ ಮಾತ್ರನೇ ಆ ಥರ ಕಲ್ಟ್ ಫಾಲೋಯಿಂಗು ಭಯಂಕರ ಹುಚ್ಚು ಅಭಿಮಾನ ಇರುವಂತಹ ಫ್ಯಾನ್ಸು ದರ್ಶನ್ ಅವ್ರಿಗಿರೋವಂಥದ್ದು ಅವರ ಮೆಜೆಸ್ಟಿಕ್ ಕರಿಯ ಆ ಕಾಲದಲ್ಲ ಆ ಕಾಲದಿಂದಲೂ ಕೂಡ ಅವರ ಎಲ್ಲ ಸಿನಿಮಾಗಳನ್ನು ನೋಡ್ಕೊಂಡು ಬಂದಿದ್ದೀನಿ ಅವರ ಕೆಂಚಾಲೋ ಮಂಚಾಲೋ ಆ ಟೈಮ್ ಒಳಗಡೆ ರೇಜ್ ಆಗಿತ್ತು ನಮ್ಮ ಎಲ್ಲ ಡೇಸ್ ಡೇಸಲ್ಲಿ ಹಾಗಾಗಿ ದರ್ಶನ್ ಅವರ ಅಭಿಮಾನಿಗಳಲ್ಲಿ ನಾನು ಒಬ್ಬ ನಮ್ಮ ಕನ್ನಡದಲ್ಲೇ ಕನ್ನಡ ಚಿತ್ರರಂಗದಲ್ಲೇ ಇದ್ದು ಕನ್ನಡದ ಬೆಳವಣಿಗೆಗೆ ನಮ್ಮ ಚಿತ್ರರಂಗದ ಬೆಳ ಬೆಳವಣಿಗೆಗೆ ದೊಡ್ಡ ಕಾಂಟ್ರಿಬ್ಯೂಷನ್ ಮಾಡಿರುವಂಥವ್ರು ಅವರ ದಿ ಲೆವಿಲ್ ಸಿನಿಮಾ ಡಿಸೆಂಬರ್ ಹನ್ನೊಂದನೇ ತಾರೀಕು ಅಭಿಮಾನಿಗಳ ಒತ್ತಾಯದ ಮೇರೆಗೆ ಪ್ರದರ್ಶನವನ್ನು ಕಾಣ್ತಾ ಇದೆ ಅದು ಹನ್ನೆರಡನೇ ತಾರೀಕು ರಿಲೀಸ್ ಆಗಬೇಕಿತ್ತು ಅಭಿಮಾನಿಗಳ ಒತ್ತಾಯದ ಕಾರಣಕ್ಕೋಸ್ಕರವಾಗಿ ಹನ್ನೊಂದನೇ ತಾರೀಕು ಗುರುವಾರನೇ ಪ್ರದರ್ಶನವನ್ನು ಕಾಣ್ತಾ ಇದೆ ಅವರೆಲ್ಲ ಫ್ಯಾನ್ಸ್ಗಳ ಪ್ರೀತಿ ಕರ್ನಾಟಕ ಜನರ ಪ್ರೀತಿ ಈ ಸಿನಿಮಾವನ್ನು ಗೆಲ್ಲಿಸ್ಲಿ ಅಂತ ಹೇಳಿ ನಾನು ಹಾರೈಸ್ತೀನಿ ಹಾಗೂ ತಾಯಿ ಚಾಮುಂಡೇಶ್ವರಿಯ ಕೃಪೆ ದರ್ಶನವರಿಗೆ ಸಿಗಲಿ ಈ ಸಿನಿಮಾ ಅದ್ಭುತವಾದಂಥ ಯಶಸ್ಸನ್ನು ಕಾಣಲಿ ಅಂತೇಳಿ ಪ್ರಾರ್ಥಿಸ್ತಾರೆ